ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಿಲ್ಲಪ್ಪ, ಕೆಲಸ ಎಲ್ಲ ಮುಗೀತು ಅಂತ ಕೂತ್ಕೊಂಡ್ರೆ ಏನಾದರೂ ಒಂದು ಕೆಲಸ ಇದ್ದೇ ಇರ್ತೈತಿ ಹೆಣ್ಮಕ್ಳಿಗೆ. ಮನೆ ಕೆಲಸ ಎಲ್ಲಿ ಮುಗಿಸಿ ಕೂತ್ಕೊಂಡಿದ್ದೆ. ಆಮೇಲೆ ಮತ್ತೆ ನೆನಪಾಯಿತು, ನನ್ನ ಮಗ ಪ್ಯಾಂಟ್ಗಳೆಲ್ಲ ಹರ್ಕೊಂಬಿಟ್ಟಿದ್ದ, ನೈಟ್ ಪ್ಯಾಂಟ್ಗಳು ಅವೆಲ್ಲ. ಹಾಗಾಗಿ ನಾನು ಹೆಂಗಿದ್ರು ಚೂಡಿ ತೊಗೊಂಡಿದ್ದೆ ಹೊಸದು ಎರಡು, ಆಮೇಲೆ ನೈಟಿ ತೊಗೊಂಡಿದ್ನೆಲ್ಲ ಇಟ್ಕೊಳ್ಳೋಣ ಅಂತ ಮಿಷಿನ್ ಮೇಲೆ ಕೂತ್ಕೊಂಡೆ ರಾಟೆ ಮೇಲೆ. ಆಮೇಲೆ ಹೊಲ್ಕಂತ ಕೂತ್ಕೊಂಡೆ. ಇದು ಭಾನುವಾರ ಸೋಮವಾರದ ವ್ಲಾಗ್ ಆಗಿರುತ್ತೆ ಸ್ನೇಹಿತರೆ. ಭಾನುವಾರ ಸಂಜೆ ಒಂದು ನಾಲ್ಕು ಗಂಟೆಯಿಂದ ಹೊಲಿತಾ ಇದ್ದೆ. ಆಮೇಲೆ ಅದು ರಾಟೆದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸ ಇದ್ದು ಮಾಡಿದೆ. ಮತ್ತಿದು ಸೋಮವಾರದ ವ್ಲಾಗು. ಸೋಮವಾರ ಬೆಳಿಗ್ಗೆ ನನ್ನ ಮಗ ಕಾಲೇಜಿಗೆ ಹೊರಟಿದ್ರು. ಆಮೇಲೆ ನಾನು ಅರ್ಜೆಂಟಲ್ಲಿ ಆಲೂಗಡ್ಡೆ ಪಲ್ಯ ಪೂರಿ ಮಾಡೋಕೆ ಇಟ್ಕೊಂಡ್ಬಿಟ್ಟಿದ್ದೆ. ಈ ಸ್ಕೂ ಕಾಲೇಜಿಗೆ ಬೇಗ ಎಂಟೂವರೆಗೆ ಹೋಗ್ತಾನೆ. ಬೆಳಿಗ್ಗೆ ಟೈಮಲ್ಲಿ ಪೂರಿ ಇಂಥವೆಲ್ಲ ಮಾಡೋಕೆ ಇಟ್ಕೊಂಡ್ಬಿಟ್ರೆ ಟೈಮೇ ಆಗಲ್ಲ. ಇವೆಲ್ಲ ಸ್ವಲ್ಪ ಗಾ ಭಾಳ ಹೊತ್ತು ಹಿಡಿಯುತ್ತೆ ಮಾಡೋಕ್ಕೆ. ಚಪಾತಿ ಪೂರಿ ಇಂಥವೆಲ್ಲ ಭಾಳ ಟೈಮ್ ತೊಗೊಳುತ್ತೆ. ನಾನು ಅರ್ಜೆಂಟಲ್ಲೇ ಮಾಡಿದೆ ಚಟ್ನಿ ಪಲ್ಯ, ಆಮೇಲೆ ಪೂರಿ. ಪೂರಿ ಉದ್ದದೇನು ತೋರಿಸಿಲ್ಲ, ಕರಿಯೋದು ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಹಾಗಾಗಿ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಆಮೇಲೆ ಬೇಗ ಬೇಗ ಪೂರಿ ಎಲ್ಲ ಕರೆದ್ಬಿಟ್ಟು ನನ್ನ ಮಗ ತಿಂದು ಕಾಲೇಜಿಗೆ ಹೋದರು. ನೋಡಿ, ಪೂರಿ ಇಷ್ಟೊಂದು ಮಾಡಿದ್ದೆ. ಆಮೇಲೆ ಬೇಗ ಬೇಗ ಮತ್ತೆ ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು, ಕಣ್ಣು ಬೇರೆ ಆರಾಮಿರಲಿಲ್ಲ. ಹಾಗಾಗಿ ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಬೇಕಿತ್ತು. ನೋಡಿ, ಪೂರಿ ಪಲ್ಯ ಎಲ್ಲ ಮಾಡಿದ್ದೆ, ಚಟ್ನಿ ಮಾಡಿದ್ದೆ. ಚಟ್ನಿ ನನ್ನ ಮಗ ತಿನ್ನಲ್ಲ. ಆಮೇಲೆ ನೋಡಿ, ಮಧ್ಯಾಹ್ನಕ್ಕೆ ಬೇಗ ಬೇಗ ಸ್ನಾನ ಮಾಡಿಕೊಂಡು ಮತ್ತೆ ರೊಟ್ಟಿ ಮಾಡೋಕೆ ಕೂತ್ಕೊಂಡೆ. ರೊಟ್ಟಿ ಮುಳುಗಾಯಿ ಪಲ್ಯ ಮಾಡಿದೆ ಮಧ್ಯಾಹ್ನಕ್ಕೆ. ರೊಟ್ಟಿ ಒಂದು ಒಂದು ಹತ್ತಾದರೂ ಸಾಕು ನಮ್ಮ ಮನೆಗೆ. ಬಿಸಿ ಬಿಸಿವೇ ತಿನ್ನೋದು, ಆರಿದ ಮೇಲೆ ನಮ್ಮ ಮನೇಲಿ ರೊಟ್ಟಿ ಯಾರೂ ತಿನ್ನೋಲ್ಲ. ಹಾಗಾಗಿ ಬಿಸಿ ಬಿಸಿವೇ ಒಂದು ಹತ್ತು ಮಾಡ್ಕೊತೀನಿ ನಾನು. ಮಧ್ಯಾಹ್ನ ಮಾಡಿದರೆ ನೈಟ್ಗೂ ಆಗುತ್ತೆ, ಹೆಂಗಿದ್ರು ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ಲ ಅಂತಂದು ಮಾಡಿದೆ. ಇದೊಂದು ವಿಡಿಯೋ ಉದ್ದ ತೆಗೆದುಬಿಟ್ಟಿದ್ದೀನಿ. ಈಗ ಹಂಚಿಟ್ಕೊಂಡು ಬೇಯಿಸ್ತಾಯಿದ್ದೀನಿ ಸ್ನೇಹಿತರೆ. ಆಮೇಲೆ ಮುಳುಗಾಯಿ ಪಲ್ಯನೂ ಮಾಡಿಟ್ಬಿಟ್ಟಿದ್ದೆ ಬೆಳಗ್ಗೆನೆ. ಆಮೇಲೆ ರೊಟ್ಟಿ ಅಷ್ಟು ಉದ್ದಿಟ್ಕೊಂಡು ಈಗ ನೋಡಿ ಪಲ್ಯ ಮಾಡಿಟ್ಕೊಂಡಿದ್ದೀನಿ, ಬದನೆಕಾಯಿ ಪಲ್ಯ. ಆಮೇಲೆ ರೊಟ್ಟಿ ನೋಡಿ ಬೇಗ ಬೇಗ ಬೇಯಿಸಿದೆ.
ಒಂದು ಹತ್ತು ರೊಟ್ಟಿ ಆಗಿದ್ದಾವೆ. ಬೇಯಿಸಿಟ್ಟು ಆಮೇಲೆ ಊಟ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಬಂದ್ವಿ. ಹಾಸ್ಪಿಟ್ಲಲ್ಲಿ ಸ್ವಲ್ಪ ವೀಡಿಯೋ ತೆಗಿಯೋಕ್ಕಾಗಲಿಲ್ಲ. ನಾನು ಆ ಕಡೆ ಕೂತಿದ್ದೆ, ಇದು ನಮ್ಮ ಮನೆಯವ್ರು ತೆಗ್ದಿರೋದು. ಅವ್ರು ಸ್ವಲ್ಪ ಅಡ್ಡ ಇದ್ದಾರೆ, ಆ ಕಡೆ ಕೂತಿದ್ದೀನಿ. ಇದೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ವಿ, ಚೆನ್ನಾಗಿತ್ತು. ಬೆಳಗ್ಗೆನೇ ಅಲ್ಲ, ಮಧ್ಯಾಹ್ನ ಒಂದು ಮೂರು ಗಂಟೆಗೇನೋ ಹೋಗಿದ್ವಿ ಹಾಸ್ಪಿಟ್ಲಿಗೆ. ಜನ ಇದ್ದರು, ಭಾಳ ಜನ ಇದ್ದರು. ತೋರಿಸಿದ್ವಿ. ತೋರಿಸ್ಕೊಂಡು ಎರಡು ಡ್ರಾಪ್ಸ್ ಕೊಟ್ಟರು ಹಾಕ್ಕೊಳ್ಳೋಕ್ಕೆ, ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದರು. ತೋರಿಸ್ಕೊಂಡು ಬಂದ್ವಿ. ಹಾಸ್ಪಿಟ್ಲಲ್ಲಿ ತುಂಬ ಜನ ಇದ್ದರು. ಸೋಮವಾರ ಅಲ್ವಾ, ಭಾಳ ರಶ್ ಇತ್ತು ಆ ಹಾಸ್ಪಿಟ್ಲಲ್ಲಿ. ಸ್ವಲ್ಪ ಅಲ್ಲೇ ಲೇಟ್ ಆಗ್ಬಿಡ್ತು. ಮೂರು ಗಂಟೆಗೆ ಹೋಗಿ ಐದು ಗಂಟೆಗೆ ಬಂದ್ವಿ. ಆಮೇಲೆ ಬಂದಮೇಲೆ ಹಾಸ್ಪಿಟ್ಲು ಸ್ಮೆಲ್ಲು ಅದೆಲ್ಲ ಒಂಥರ ನನಗೆ ಆಗೋದೇ ಇಲ್ಲ. ಬಂದಮೇಲೆ ಮುಖ ತೊಳ್ಕೊಂಡು ಟೀ ಮಾಡಿಕೊಂಡು ಕೂತ್ಕೊಂಡೆ. ಅದು ನಾನು ಮಾತಾಡಿದ್ದೀನಿ, ಟಿ ವಿ ಹಾಕ್ಬಿಟ್ಟಿದ್ದೆ, ಹಂಗಾಗಿ ಕಾಪಿ ರೇಟ್ ಬರುತ್ತೆ ಅಂತ ಮತ್ತೆ ಮ್ಯೂಟ್ ಮಾಡಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಆಮೇಲೆ ಸಂಜೆ ನೋಡಿ ಒಂದು ಐದು ಮುಕ್ಕಾಲಾಗಿತ್ತು ಟೈಮು. ಆವಾಗ ಟೀ ಕುಡಿತಾ ಇದ್ದೆ. ನಮ್ಮ ಮನೆಯವರು ಬಿಟ್ಟು ಹೋಗೇ ಬಿಟ್ಟರು. ನಮ್ಮ ಮನೆಯವರು ನಾನು ಹೋಗಿದ್ವಿ ಹಾಸ್ಪಿಟ್ಲಿಗೆ. ನೋಡಿ ಟಿ ವಿ ಹಾಕ್ಕೊಂಡು ಕೂತಿದ್ದೀನಿ, ಸಾಂಗು. ಒಂದು ಐದು ಮುಕ್ಕಾಲಾಗಿತ್ತು ಟೈಮಿಂಗ್ಸು. ಅಷ್ಟರಲ್ಲಿ ನನ್ನ ಮಗ ಬರ್ತಾನೇನೋ ಅಂತ ಕೂತ್ಕೊಂಡಿದ್ದೆ ಕಾಯ್ಕೊಂಡು. ಅಷ್ಟರಲ್ಲಿ ನನ್ನ ಮಗ ಬಂದರು ಕಾಲೇಜಿಂದ. ಇವರೇ ನನ್ನ ಮಗ. ಇವತ್ತಿನ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ಲಾಗಲ್ಲಿ. ಧನ್ಯವಾದಗಳು ಸ್ನೇಹಿತರೆ.